ಆತ್ಮೀಯರೇ, ನಿಮಗಿಂದಿನ ಕ್ಲಾಸ್ಗೆ ಸ್ವಾಗತ. ನಾನು ಇಂದು ತಂದಿರುವ ಚರ್ಚಿತ ಅಂಶ ಏನಪ್ಪ ಅಂದರೆ, ಕರ್ನಾಟಕದ 7 ಅದ್ಭುತಗಳು, 7 ವಂಡರ್ಸ್ ಆಫ್ ಕರ್ನಾಟಕ ಯಾವ ಬರ್ತವೆ? ಪರೀಕ್ಷಾ ಸಮಯದಲ್ಲಿ ಬಂದಾಗ ಯೋಚನೆ ಮಾಡೋದಕ್ಕಿಂತ ಅಭ್ಯಾಸ ಮಾಡಿಕೊಳ್ಳೋದು ಉತ್ತಮ ಅಂಥೇಳಿ ಮಾಹಿತಿ ಸಂಗ್ರಹ ಮಾಡ್ಕೊಂಡು ಬಂದಿದ್ದೇನೆ. ನೋಡ್ಕೊಂಡು ಬರುವ ಒಂದು ಗೋಲ್ ಗುಂಬಜ್, ವಾಸ್ತುಶಿಲ್ಪ ಅದ್ಭುತ. ನಿರ್ಮಾತೃ ಯಾರು ಅಂದರೆ ಮಹಮ್ಮದ್ ಆದಿಲ್ ಶಾ. ವಿಶ್ವದ ಎರಡನೇ ಅತಿದೊಡ್ಡ ಗುಮ್ಮಟ. ಫಸ್ಟ್ ಪಾಂಥಿಯನ್ ರೋಮ್, ಮೊದಲನೇದು ಪಾಂಥಿಯನ್ ರೋಮ್ ಆದರೆ ಎರಡನೇದು ಗೋಲ್ ಗುಂಬಜ್. ಎರಡನೇದು ನೇತ್ರಾಣಿ ದ್ವೀಪ, ಕಡಲ ತೀರದ ಪ್ರಾಕೃತಿಕ ಅದ್ಭುತ, ಮುರುಡೇಶ್ವರ, ಉತ್ತರ ಕನ್ನಡ. ಭಾರತ ಏಕೈಕ ಹೃದಯಾಕಾರದ ದ್ವೀಪ. ಇನ್ನೊಂದು ಹೆಸರು ಬಜರಂಗಿ ದ್ವೀಪ, ಪಾರಿವಾಳ ದ್ವೀಪ ಅಂತ ಕರೀತಾರೆ. ಮೂರನೇದು ಜೋಗ ಜಲಪಾತ, ನೈಸರ್ಗಿಕ ಅದ್ಭುತ ಭೂಮಿ, ಸಾಗರ, ಶಿವಮೊಗ್ಗ, ಶರಾವತಿ ನದಿಯಿಂದ ಉಂಟಾಗಿದೆ. ಸ್ಥಳೀಯ ಹೆಸರು ಗೇರುಸೊಪ್ಪ ಜಲಪಾತ. ನಾಲ್ಕನೇದು ಮೈಸೂರು ಅರಮನೆ, ರಾಯಲ್ ವಂಡರ್ ಅಂತ ಕರೀತಾರೆ. ಇದರ ಇನ್ನೊಂದು ಹೆಸರು ಅಂಬಾವಿಲಾಸ ಅರಮನೆ. ವಾಸ್ತುಶಿಲ್ಪದ ಶೈಲಿ ಇಂಡೋ ಸಾರ್ಸೆನಿಕ್. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅವಧಿಯಲ್ಲಿ ನಿರ್ಮಾಣವಾಯಿತು. ಐದನೇದು ಹಿರೇಬೆಣಕಲ್ನ ಡೋಲ್ಮೈನ್ಸ್, ಪೂರ್ವ ಇತಿಹಾಸದ ಅದ್ಭುತ, ಕೊಪ್ಪಳ ಜಿಲ್ಲಾ ಗಂಗಾವತಿ. ಭಾರತದ ದೊಡ್ಡ ಮೆಗಾಲಿಥಿಕ್ ತಾಣ, ಕ್ರಿಸ್ತಪೂರ್ವ 800ರಿಂದ ಕ್ರಿಸ್ತಪೂರ್ವ 200ರ ಮಧ್ಯೆ ನಿರ್ಮಾಣವಾದಂಥದ್ದು. ಹಂಪಿ ಪುರಾತತ್ವ ಅದ್ಭುತ, ವಿಶ್ವ ಅತಿ ದೊಡ್ಡ ಬಯಲು ವಸ್ತು ಸಂಗ್ರಹಾಲಯ, ಪ್ರಾಚೀನ ವಾಸ್ತುಶಿಲ್ಪಗಳ ಅದ್ಭುತ, ಯುನೆಸ್ಕೋ ಪಾರಂಪರಿಕ ತಾಣ. ಏಳನೇದು ಗೊಮ್ಮಟೇಶ್ವರ ತಾತ್ವಿಕ ಅದ್ಭುತ, ಹಾಸನ ಜಿಲ್ಲೆಯ ಶ್ರವಣಬೆಳಗೊಳ, 58 ಮೀಟರ್ಗಳ ಎತ್ತರ, ಗಂಗರ ಮಂತ್ರಿ ಚಾವುಂಡರಾಯ ಕಟ್ಟಿಸುವುದು. ಇದು ವಿಂಧ್ಯಾಗಿರಿ ಪರ್ವತದಲ್ಲಿದೆ. ಧನ್ಯವಾದಗಳು. ಇದಕ್ಕಿಂತ ಇನ್ನೂ ಹೆಚ್ಚಿನ ವಿಷಯಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರಲಿದ್ದೇನೆ. ನಿಮ್ಮ ಬೆಂಬಲವೇ ನನ್ನ ಧ್ವನಿ ನಿಮ್ಮೊಂದಿಗೆ ಬರಲಿಕ್ಕೆ ಸಾಧ್ಯವಾಗ್ತದೆ. ಸರ್ವೇ ಜನೋ ಸುಖಿನೋ ಭವಂತು.